मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
ಈಗ ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಒಂದು ರಸ್ತೆಗೆ ಹೆಸರಿಡೋ ವಿಚಾರನೇ ದೊಡ್ಡ ಚರ್ಚೆಗಿದೆ.
ನಾನು ಯಾರಿಗೂ ರಸ್ತೆ ಇಡಿ ಅಂತ ನಾನು ಇವತ್ತಿನವ್ರಿಗೆ ಹೇಳೇ ಇಲ್ಲ.
ನೀವು ಇಲ್ಲಿವರೆಗೂ ಮಾತಾಡಿಲ್ಲ.
ನಾನು ಪಾಲಿಟಿಕ್ಸಿಗೆ ಬಂದು ಮೊನ್ನೆ ಬಂದದಲ್ಲ, 40 ವರ್ಷ 45 ವರ್ಷದಿಂದ ಇದ್ದೀನಿ ನಾನು ಪಾಲಿಟಿಕ್ಸ್ನಲ್ಲಿ. ಯಾರಿಗೂ ನನ್ನ ಹೆಸರು ಇಡಿ ಅಂತ ಆಗಲಿ, ನನಗೆ ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದಲೇ ಬೇಡ ಅಂತಂದೆ ನಾನು.
ಅಲ್ಲ ಸರ್, ಈಗ ನಿಮ್ಮ ವಿಚಾರ ಇಟ್ಕೊಂಡು ನಿಮ್ಮ ಹೆಸರು ಇಟ್ಕೊಂಡು ಈ
ನಿಮ್ಮ ಸಲಹೆ ಏನು ಸರ್? ಅದೇ
ಮೈಸೂರು ಯೂನಿವರ್ಸಿಟಿಯವರು
ಪರವಿರೋಧ ಚರ್ಚೆ ಇದೆ.
ನಿಮ್ಮ ಸಲಹೆ
ಡಾಕ್ಟ್ರೇಟ್ ಕೊಡ್ತೀವಿ ಅಂತಂದರು, ನನಗೆ ಬೇಡ ನನಗೆ ಅಂತಂದು. Because doctorate ತಗೊಳ್ಳೋ ಅಂತ ಯೋಗ್ಯತೆ ನನಗಿಲ್ಲ ಅಂತಂದೆ.
ಅಲ್ಲ ಸರ್, ನಿಮ್ಮ ಹೆಸರು ಇಟ್ಕೊಂಡು ಇಷ್ಟು ರಾಜಕಾರಣ ನಡೀತಾ ಇದೆ, ನಿಮ್ಮ ಅಭಿಪ್ರಾಯ ಏನು ಅಂತ? ನಿಮ್ಮ ಹೆಸರು ವಿಚಾರದಲ್ಲಿ ಇಷ್ಟು ರಾಜಕಾರಣ ಆಗ್ತಾ ಇದೆ.
ಅದಕ್ಕೆ ಬೇರೆ ಹೆಸರಿದ್ರೆ ಆ ರಸ್ತೆಗೆ ಅದು ಮಾಡೋದು ಬೇಡ.
ಸರ್, ಅಲ್ಲಿ ಸರ್, ಯಾಕಂದ್ರೆ ಅಲ್ಲಿ ಹೊಸ ನಿಮಿಷ ಆ ರಸ್ತೆಗೆ ಅಲ್ಲಿಂದ ದೇವಸ್ಥಾನದಿಂದ ರಾಯಲ್ ಹಿಲ್ ಸರ್ಕಲ್ ಯಾವುದೇ ರೀತಿಯಾದ ಹೆಸರಿಲ್ಲ ಸರ್. ಆ ರಸ್ತೆಗೆ ಹೆಸರಿಡಬೇಕು ಅಂತ
ನನಗೆ ಗೊತ್ತಿಲ್ಲ, ನನಗೇನು ಗೊತ್ತೂ ಇಲ್ಲ, ನಾನು ಕೇಳೂ ಇಲ್ಲ, ಯಾರುವೇ ನನ್ನ ಜೊತೆ ಮಾತಾಡೂ ಇಲ್ಲ, ನಾನು ಎಲ್ಲೂ ಚರ್ಚೆನೂ ಮಾಡಿಲ್ಲ, ನಾನು ರಸ್ತೆ ಇಡಬೇಕು ಅಂತಲೂ ಹೆಸರು ಹೇಳಿಲ್ಲ.
KRS ರಸ್ತೆ ಅಂತ ಕರೀತಾರೆ.
ಹೇಳ್ರಿ ಕಿರಣ್.
ನಮಸ್ಕಾರ ಸರ್.
ಹಾಂ ಹೇಳಿ.
ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
ಏನು ಏನು
ಮುಖ್ಯಮಂತ್ರಿಗಳು ಇವತ್ತು ಮೈಸೂರಿಗೆ ಬಂದಿದ್ದಾರೆ.
ಇವತ್ತು ಬಂದಿಯಾರಾ?
ಹಾ ಹೌದು, ಏರ್ಪೋರ್ಟ್ ಅಲ್ಲಿ ಮಾತನಾಡಿದ್ದಾರೆ.
ಹಾಂ ಏನಂತ?
ಪ್ರಶ್ನೆ ಕೇಳಿದ್ದಾರೆ ಪತ್ರಕರ್ತರು, ಏನಂತ ಹೇಳಿ ಅಂದ್ರೆ ರಸ್ತೆಗೆ ಹೆಸರಿಡ್ತಾ ಇದ್ರೆ ನಿಮ್ದು, ಅದಕ್ಕೆ ಏನಂತೀರ ಅದಕ್ಕೆ ಅವ್ರು ಹೇಳಿದಾರೆ, 40 ವರ್ಷದಿಂದ ನಾನು ರಾಜಕಾರಣ ಇದ್ದೀನಿ, ನಾನು ಯಾವುದೇ ರಸ್ತೆಗೆ ಹೆಸರಿಡಿ ಅಂತ ನಾನು ಹೇಳೇ ಇಲ್ಲ.
ಹಾಂ ಹಾಂ ಹಾಂ
ಮೈಸೂರು ಯೂನಿವರ್ಸಿಟಿ ಡಾಕ್ಟರೇಟ್ ಕೊಡಕ್ ಬಂದಾಗ್ಲೇ ನಾನು ಬೇಡ, ನಂಗೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದೆ.
ಹಾಂ.
ಆ ಯಾವ್ದೋ ರಸ್ತೆಗೆ ಬೇರೆ ಹೆಸರು ಅದನ್ನು ಬದಲಾವಣೆ ಮಾಡೋದ್ ಬೇಡ, ಹೆಸರಿಡೋ ವಿಚಾರವಾಗಿ ನನ್ನ ಜೊತೆ ಯಾರು ಚರ್ಚೆ ಮಾಡಿಲ್ಲ ಅಂತ ಹೇಳಿದ್ದಾರೆ ಸರ್ ಮುಖ್ಯಮಂತ್ರಿಗಳು.
ಇವತ್ತು ಎಷ್ಟೊತ್ತು?
ಈಗ ಸರ್, ಈಗ.
ಈಗಲ?
ಹಾ
ಹಂಗಾದ್ರೆ ಇವತ್ತಿರ್ತಾರೆ.
ಹಾ ಹೌದು ಸರ್,
ಹ್ಞೂ.
ಹೌದು ಸರ್. ಮಾತಾಡಿ, ಏನ್ ತಮ್ಗೇನ್ ಅನ್ಸುತ್ತೆ? ಹಂಗೆ ತಗೋತಾ ಇದ್ದೀನಿ, ಹಂಗೆ ನಿಮ್ ರಿಯಾಕ್ಷನ್ ತಗೋತಾ ಇದ್ದೀನಿ.
ಇಲ್ಲ, ಅವ್ರು ಹೇಳಿದ್ಮೇಲೆ ಆಯ್ತಲ್ಲ.
ಹಾ, ಮುಗೀತಲ್ಲ. ಹಾ ಹಾ ಹಾ. ಅಲ್ಲ, ನಮ್ಮ ತಮ್ಮಂತ ಹಿರಿಯರು, ಇತಿಹಾಸಕಾರರು ಇಂತ ಒಂದು ಹೋರಾಟ ಅಂದ್ರೆ ಇತಿಹಾಸ ಉಳಿಬೇಕು ಅಂತ ಹೇಳಿ ಹೋರಾಟ ಮಾಡಿದ್ವಿ.
ಹಾಗೆ ಇಲ್ಲ, ಸಿದ್ದರಾಮಯ್ಯ ಹೇಳದ್ದು ಅವ್ರ ದೃಷ್ಟಿಯಿಂದ ಕರೆಕ್ಟು.
ಹಾ
ಇತಿಹಾಸ ಬದಲಾಯಿಸಕ್ ಹೋಗ್ಬಾರ್ದಲ್ವಾ?
ಹೌದು ಹೌದು, ಅದನ್ನೇ ಹೇಳಿದ್ರು ಅವರು. ಹ್ಮ್.
ಹಾಂ, ಹಂಗಾರೆ ಅವ್ರ ಮನೆಗೆ ಹೋಗ್ಬೇಕೀಗ, ನಾನಂತೂ ವಾಹನ ಇಲ್ಲ.
ಹಾ ಹಾ ಹಾ.
ನೀವೆಲ್ಲಿದ್ದೀರಿ?
ನಾನ್ ಬೆಂಗಳೂರು ಸರ್.
ಬೆಂಗಳೂರಿದ್ದೀರಿ.
ಹಾ
ಹಾಂ, ಸರಿ ಬಿಡಿ, ಒಳ್ಳೇದಾಯ್ತು.
ಹಾ. ಅಲ್ಲ, ನಿಮ್ಗೆ ನಿಮ್ಮ ಗಮನಕ್ಕೆ ತಂದೆ, ಈಗ ಈ ತರ ಆಗಿದೆ, ಅದಕ್ಕೆ ನಿಮ್ಗೇನ್.
ಇಲ್ಲ ಇಲ್ಲ, ಇಷ್ಟಾಗಿ ಅವರ ಭಟ್ಟಂಗಿ ಅಭಿಮಾನಿಗಳು
ಹಾ. ಹ್ಮ್ ಹ್ಮ್
ಅದನ್ನ ಕೇರ್ ಮಾಡದೆ ಇದಕ್ಕೆ ಹೋಗ್ತಾರ ಅಂತ.
ಹ್ಮ್ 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 ಹ್ಮ್
ಅವ್ರು ತಾನು ಹೇಳಿದ್ದು, ನಾವ್ ಇಡ್ತೀವಿ
ಹ್ಮ್ ಹ್ಮ್.
ಅಂತಲೂ ಹೊರಟ್ರೆ ಆಗ ಅದು ವಿಕೋಪಿಗೆ ಹೋಗುತ್ತಾಗ.
ಇಡಬಾರ್ದು ಅಂತ ಹೇಳಿದಾರೆ ಅವರು, ಯಾರು ಹಂಗ ಇಡಬಾರ್ದು, ಇರೋ ಹೆಸರು ಚೇಂಜ್ ಮಾಡಿ ಇನ್ನೊಂದು ಹೆಸರು ಇಡಕ್ ಹೋಗ್ಬಾರ್ದು ಅಂತ ಹೇಳಿದಾರೆ.
ಹಾಂ,
ಇಡಬಾರ್ದು ಅಂದ್ರೆ ಒಂದ್ ರೀತಿ ಆದೇಶನೇ ಅಲ್ವಾ ಸರ್ ಅದು?
ನೀವ್ ಯಾರೀ, ನೀವು ಇಡಬಾರ್ದು ಅಂತೀವಿ, ನಮ್ ಕೈಲಿದೆ ಇಡ್ತೀವಿ ಅಂತಾರೆ ಇವರು.
ಹಾ ಹಾ. ಅಲ್ಲ ಅಲ್ಲ, ಇಡಬಾರ್ದು ಅಂತ ಹೇಳಕ್ ನಾನಲ್ಲ, ಅವ್ರು ಮುಖ್ಯಮಂತ್ರಿಗಳು ಹೇಳಿದ್ರಲ್ಲ ಯಾರು ಹಂಗ ಇಡಬಾರ್ದು.
ಅದೇನೇ ಮುಖ್ಯಮಂತ್ರಿಗೆ ನಾನು ಹೇಳೋದು, ಕಿರಣ್ಗೆಲ್ಲ.
ಹಾ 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 ಹಾ
ಆಯ್ತು ಬಿಡಿ, ಒಳ್ಳೇದಾಯ್ತು.
ಹಾ ಹೌದು ಸರ್, ಅದಕ್ಕೆ ನಿಮ್ಗೆ ನಿಮ್ ರಿಯಾಕ್ಷನ್ ಕೇಳೋಣ ಅಂತ ಫೋನ್ ಮಾಡಿದೆ. ತಾವು
ಈಗ ನಾಳೆ ಹೋಗಕ್ಕೆ ನಾನು ಪ್ರಯತ್ನ ಪಡ್ತೀನಿ, ನಾಳೆ ಹೋಗೋರು ನೋಡ್ತೀನಿ.
ಹಾ ಭೇಟಿ ಮಾಡ್ತೀರಾ ಸರ್? ಹಾ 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 ಹಾ. ಈಗ ಏರ್ಪೋರ್ಟ್ ಅಲ್ಲಿ ಮಾತಾಡಿದ, ಈಗ ಬಂತು ಪ್ರೆಸ್ ಮೀಟ್ ಕಾಪಿ ಬಂತು ಈಗ, ಅದಕ್ಕೆ ತಮ್ಮ ಗಮನಕ್ಕೆ ತರೋಣ.
ಹಾಂ, Right sir.
Yes, thank you sir, thank you. ನಿಮ್ಮ ಹೋರಾಟಕ್ಕೆ ಜಯ ಸಿಕ್ಕಿದೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.